Hi guys, welcome back to our YouTube channel. ಹೊಸದೊಂದು ಭಾಳ ದಿನದ ಮ್ಯಾಲ ವ್ಲಾಗ್ ಮಾಡಕ್ಕೆ ಚಾಲೂ ಮಾಡೇವ್ರಿ ಗೈಸ್. ಇದ್ರಾಗ ನಾನು ನನ್ನ ಜೋಡಿ ಇನ್ನೂ ಒಬ್ರು ಸ್ಪೆಷಲ್ ಗೆಸ್ಟ್ ಅದಾರಿ. ಅವ್ರು ಏನು ಮಾಡ್ತಾರ ಅನ್ನೋದು ನೋಡ್ರಿ ಇಲ್ಲಿ. ರೆಡಿ ಆತ ಬೇ?
ಹಾಂ, ರೆಡಿ ಮಾಡೀನಿ.
ಹಾಂ, ಇವರು ರೆಡಿ ಮಾಡತ್ತಾರಿ ಗೈಸ್. ಇವತ್ತಿಂದು ಏನಪ್ಪ ಮ್ಯಾಟ್ರ್ ಅಂತಂದ್ರೆ, ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ ಗೈಸ್. ಇದಿಷ್ಟು ರೆಡಿ ಆಗೈತ್ರಿ. ನಾವು ಇವತ್ತು ಏನು ಮಾಡಕ್ಕೆ ಹೊಂಟೇವಪ್ಪ ಅಂತ ಅನ್ನೋದನ್ನ ನಮ್ಮ ಅವ್ವ ಹೇಳ್ತಾಳ್ರಿ. ಏನು ಮಾಡಕ್ಕೆ ಹೊಂಟೇವ ನಾವು ಹೇಳೋಗು. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಹೇಳ್ತೀನಿ.
ಎಣ್ಣೆ ಎಣ್ಣೆ ಎಣ್ಣೆ
ಎದ್ರ ಎಣ್ಣೆ ಅನ್ನೋದು ಹೇಳಿಲ್ಲ ಅವ್ರಿಗೆ ಗೈಸ್.
ಎಣ್ಣೆ ತಲೆಗೆ ಹಚ್ಚೋದು ಕೊಬ್ಬರಿ ಎಣ್ಣೆ, ಸ್ವಲ್ಪ ದೋಸಾಳ ಹೂವು, ಕರ್ಬೇವಿನ ಸೊಪ್ಪು, ಬೇವಿನ ಎಲೆ, ಮೆಂತ್ಯಕಾಳು, ಈರುಳ್ಳಿ ಹಾಕ್ಬೇಕು ಇದನ್ನೆಲ್ಲ ಮಾಡಿ.
ಹಾಕ್ಯಾರ, ಮಿಕ್ಸ್ ಮಾಡ್ಕ್ಯಾರ. ನಾವು ಹೇರ್ ಆಯಿಲ್ ಮಸ್ತಾಗಿ ರೆಡಿ ಮಾಡತ್ತೀವಿ ಗೈಸ್. ನಿಮಗೂ ಏನಾರ ಆಯಿಲ್ ಬೇಕಂದ್ರೆ ಸ್ವಲ್ಪ ತಡ್ಕೊಂಕಾರ ನೋಡ್ರಿ ಲಾಸ್ಟ್ ಮಟ್ಟ ಹೆಂಗೆ ಮಾಡ್ತೇವೆ ಅನ್ನೋದನ್ನ ಹೇಳ್ತೀವಿ ರೀ. Let's go. ನೋಡ್ರಿ, ಈಗ ನಾವು ಇದಕ್ಕೆ ಮತ್ತೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡ್ಯಪ್ಪ ಅಂತಂದ್ರೆ, ಇದು ಮೆಂತ್ಯನ ಸ್ವಲ್ಪ ಸಣ್ಣಗೆ ಮಾಡ್ಕೊಂಡಾರಿ, ಮತ್ತು ಆನಿಯನ್ ಈರುಳ್ಳಿನ ಕಟ್ ಮಾಡ್ಕೊಂಡೇವ್ರಿ. ಮತ್ತು ಇದೆಲ್ಲ ನಿನ್ನೆ ತೊಗೊಂಬಂದು ಇಟ್ಕೊಂಕಾರ ಒಂದಿಟ್ಟು ಬಿಸಿಲಿಗೆ ಚಂದಗೆ ಕರುಮ್ ಕುರುಮ್ ಅನ್ನೋಂಗೆಲ್ಲ ಒಣಗಿಸ್ಕೊಂಡ. ಈಗ ನಮ್ಮವ್ವ ಏನು ಮಾಡ್ತಾರ ನನಗೂ ಗೊತ್ತಿಲ್ಲ ರೀ. ಬರ್ರಿ ಅವ್ರನ್ನ ಕೇಳೋನು, ಅವ್ರು ಹೆಂಗೆ ಮಾಡ್ತಾರೆ ಅನ್ನೋದನ್ನ ನೋಡೋಣ ರೀ. ವಿಡಿಯೋ ಮಾತ್ರ ಸ್ಕಿಪ್ ಅಂದ್ರೆ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ ಒಟ್ಟು. ಯಾಕಂತಂದ್ರೆ ಸ್ಕಿಪ್ ಮಾಡಿದ್ರೆ ಅಂದ್ರೆ ಏನೂ ಅರ್ಥ ಆಗಂಗಿಲ್ಲ ರೀ. ಆರಾಮ್ಸೆ ಕುಂತು ಒಂದು ಅರ್ಧ ತಾಸು ಬೇಡ, ಒಂದು 10-15 ನಿಮಿಷ ಕುಲ್ಲ ಕುಂತ್ಕಾರ ಆರಾಮ್ ನೋಡ್ರಿ ನಾ ಹೆಂಗೆ ಮಾಡ್ತಾವ ಅನ್ನೋದು. ಈಗ ನೋಡ್ರಿ, ಗ್ರೈಂಡ್ರ್ ಹಾಕತ್ತೀವಿ ರೀ, ಮಿಕ್ಸ್ ಮಿಕ್ಸ್ ಮಾಡತ್ತೀವಿ ರೀ.
ಹ್ಞೂ.
ಚಾಲು. ಅಲ್ಲೇ ಹೊರಗೆ ಹುಡುಗರು ಹೋಳಿ ಹುಣ್ಣಿ ಬಂದೈತ್ರಿ, ಹೋಳಿ ಹುಣ್ಣಿ ಸಲುವಾಗಿ ಹೊಯ್ಕೊಳಕ್ರಿ ಟಂಗ್ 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 ಬರ್ಸಾಕತ್ತಾರಿ. ನಮ್ಮ ಅವಾಜ್ಗಿಂತ ಟಂಗ್ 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 ಅವಾಜ್ ಬರತೈತ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರತ್ರಿ.
ಹಾಕ್ಲೇನು?
ಹಾಂ, ಹಾಕಿಬಿಡ. ನೋಡ್ರಿ, ಈಗ ಹಾಕತ್ತಾರಿ. ಫಸ್ಟ್ನೇಕ ದಾಸವಾಳ ಹೂವು ಹಾಕಾಕತ್ತಾರಿ.
ಬೇವಿನ ಎಲೆ, ದೋಸಾಳೆ ಹೂವು, ದೋಸಾಳೆ ಎಲೆ, ದೋಸಾಳೆ ಹೂವು ಆದಮೇಲೆ ಆಮೇಲೆ ಕರ್ಬೇವು ಸೊಪ್ಪು, ಆಮೇಲೆ ಈರುಳ್ಳಿ.
ಹಾಂ, ಬೇವಿನ ಎಲೆ ರೀ, ದಾಸವಾಳ ಎಲೆ ಇಲ್ಲ ಅದು. ಹಾಂ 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 ಹಾಂ. ಲೋಡ್ ಜಾಸ್ತಿ ಹಾಕದ್ರ ನಂಗೆ ತುರ್ಕು ತುರ್ಕುದು.
ಇಲ್ಲ. ಆಮೇಲೆ ಮೆಂತ್ಯ ಕಾಳು.
ಮೆಂತ್ಯ ಕಾಳೆಲ್ಲನೂ ಮಿಕ್ಸ್ ಮಾಡಿ ಡ್ರರ್ ಅಂತ ಚಾಲೂ ಮಾಡೋಣ್ರಿ. ನಮ್ಮ ಗಿಡ್ಡ ರೀ ನನಗೆ ಏನ ತಗೊಂಬತ್ತಾನಂದ್ರಿ. ನಮ್ಮ ಕಟ್ ಮಾಡಿ ಕಟ್ ಮಾಡತ್ತಾಳ್ರಿ ಗೈಸ್. ಕಟ್ ಮಾಡಿ ಕಟ್ ಮಾಡಂತ ಯಾಕಂತಿ. ಹಾಂ ನೋಡ್ರಿ ಹೆಂಗೆ ಹಾಕ್ಬೇಕ್ರಿ. ಗ್ರೈಂಡ್ರ್ ಚಾಲೂ ಮಾಡ್ರ ಬುರ್ರ ಅಂತೈತ್ರಿ. ಹೆಂಗೆ ಹೇಳ್ರಿ, ಹಿಂಗ್ರಿ ಹಿಂಗ್ರಿ.
ಗಿರ್ರ ಅನ್ನಲ್ರಿ.
ಇವು ಯಾರನ್ನ ಗೊತ್ತೈತೆ ಅನ್ನಿಸ್ತೈತ್ರಿ.
ಗೊತ್ತೈತಿ.
ಇವು ನೋಡ್ರಿ, ಅಂಗಿ ನೋಡ್ರಿ, ಆಕಾರ ನೋಡ್ರಿ ಒಂದು ಮಸ್ತ್ ಐತಪ್ಪ.
ಏನಾಯ್ತು? ಹಾಂ, thanks.
ಆರಾಮದಿಲ್ಲ ಅಣ್ಣ?
ಆರಾಮದ್ರಿ.
ಹೆಂಡ್ರ ಮಗ ಏ ನೋಡ್ರಿ.
ಆರಾಮದ. Okay, cut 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 him cut.
ಊಟ ಮಾಡ್ದ?
ಇಲ್ಲ, ಮಾಡ್ಬೇಕು.
ಯಾಕೆ? ಯಾರು?
ನೀನೇ.
ನಂಗಿಲ್ಲಪ್ಪ.
ನಿಂಗೊಂದು ಗಿಫ್ಟ್ ತಂದಿದ್ದೀನಿ ಅಕ್ಕ.
ಏನು?
ಗೆಸ್ ಮಾಡ.
ಗೆಸ್ಸಾ?
ಗೈಸ್, ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ. ಅಣ್ಣ, ಹೇಳಣ್ಣ ಏನು ತಂದಿ ಅಂತ.
ಗೆಸ್ ಮಾಡ್ರಿ.
ಬಾಯ್ ಇಲ್ಲಿ ಬಾಯ್.
ಗೆಸ್ ಮಾಡ್ರಿ.
ನೀ ಹೇಳ.
ಇಲ್ರಿ, ಗೆಸ್ ಮಾಡ್ಬೇಕು.
ಹೇಳ್ತಿಲ್ಲ, ಹೇಳ್ತಿಲ್ಲ.
ಅಲ್ಲ, ಅಂದ್ರೆ ಗಿಫ್ಟ್ ಕ್ಯಾನ್ಸಲ್.
ಇಲ್ಲ ಅಣ್ಣ, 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 ನೀ ಏನು ಹೇಳ್ತೀನಿ, ನಿಂದೆಲ್ಲ ಕೆಲಸ ಮಾಡ್ತೀನಿ ಅಣ್ಣ.
ಹಾಂ.
ನಮ್ಮವ್ವ ಮಿಕ್ಸರ್ ಎಲ್ಲ ರೆಡಿ ಮಾಡ್ರಾಗ ನೀ ಹೇಳಿದ ಕೆಲಸ ಮಾಡ್ತಾ ಕೈಗಾಲ ತಿನ್ಬೇಕಾರಣ್ಣ.
ಬ್ಯಾಡ ಬ್ಯಾಡ, ಅಟ್ಟು ಓವರ್ ಏನು ಬೇಡ, ನೀ ಒತ್ತದೆಲ್ಲ ಗೊತ್ತೈತಿ, ಗೆಸ್ ಮಾಡ್ಬೇಕು ಅಷ್ಟೇ ನಂಗೆ.
ಹ್ಞೂ. Guess, guess, guess. Kurkure.
ಆ?
ಕುರ್ಕುರಿ.
ಕುರ್ಕುರಿ ಎಲ್ಲಾರು ಕೊಡ್ತಾರ.
ಮತ್ತು
ಗೆಸ್. ನನ್ನ ಕಡೆ ಏನಿಲ್ಲ.
ಚಾಕ್ಲೇಟ್ಸ್.
ಯಾವ್ದು?
Dairy Milk.
ಅಲ್.
Kit Kat.
ಅಲ್.
Five Star.
ಅಲ್.
ಹುಂಚಿ ಚಿಗಿಳಿ.
ಇಲ್ಲ.
1 ರೂಪಾಯ್ದು, 10 ರೂಪಾಯ್ದು.
ಫಸ್ಟ್ನೇಕ ಏನು ಹೇಳಿದಿ?
ಕುರ್ಕುರಿ ಹೇಳೀನಿ.
ಅಲ್ಲ, ಆಮೇಲೆ?
ಚಾಕ್ಲೇಟಾ?
ಆಮೇಲೆ?
ಆಮೇಲೆ ಏನು ಹೇಳ್ತಿಲ್ಲಪ್ಪ, ಹೇಳಷ್ಟ.
ಯಾವ್ದು? ಚಾಕ್ಲೇಟ್ ಯಾವ್ದು ಹೇಳು?
Dairy Milk.
Dairy Milkಾ?
ಹ್ಞೂ,
Okay, deal done.
Dairy Milk. 5 ರೂಪಾಯ್ದು, 10 ರೂಪಾಯ್ದಣ್ಣ.
ಆ?
5 ರೂಪಾಯಿ ಸಣ್ಣ ತಂದಿ, ದೊಡ್ಡ ತಂದಿ ಹೇಳ.
ಎಷ್ಟು ರೂಪಾಯಿ ತಂದಿರ್ಬೇಕು ಹೇಳಣ್ಣ?
ಏನು ಯಾವಾಗಲೂ ಗೈಸ್, ನಂಗೆ ಭಾಳ ಸಿಟ್ಟು ಬರ್ಸಿದಂದ್ರೆ ಇವೇನು ಮಾಡ್ತಾನೆ ಗೊತ್ತೇನ್ರಿ? ಹೋಗ್ಯಾರ ಒಂದು 10 ರೂಪಾಯಿದು ಚಾಕ್ಲೇಟ್ ತೊಗೊಂಬರ್ತಾನೆ ರೀ, ಇಲ್ಲ 5 ರೂಪಾಯಿ ಚಾಕ್ಲೇಟ್ ತಂದಿರ್ತಾನೆ.
ಹಾಂ,
ಅದನ್ನ ನಾ ಡೈರಿ ಮಿಲ್ಕ್ ತಿಂತೇನೆ ನಂಗೆ ಗೊತ್ತೈತ್ರಿ. ಇಲ್ಲ ಬೇರೆ ಬೇರೆ ಥರ ಚಾಕ್ಲೇಟ್ ತಂದು ಬರ್ತಾನೆ. ಯಾಕೆ ತಂದು ತಂದು ಕೊಡು ಪಟ್ ನೋಡು, ಓಡ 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 ಓಡ.
Okay.
Guys, chocolate, guys, chocolate ನೋಡ್ರಿ. ಇಲ್ಲಿ ಹಿಂಗೆ ಗ್ರ್ಯಾಂಡ್ ಮಾಡಿದ್ಮೇಲೆ ವಾಪಸ್ ಹೊರಗೆ ತೆಗ್ದಾರಿ, ಮತ್ತೆ ಇಲ್ಲಿ ಗ್ರ್ಯಾಂಡ್ ಮಾಡತ್ತಾರಿ.
ಸ್ವಲ್ಪ.
ಹಾಂ, ಇನ್ನೊಂದು ಸ್ವಲ್ಪ ಐತೆ.
ಓಕೆ.
ತಂದೆ.
ಹ್ಞೂ.
ಈ ಕಡೆ ಬಾ.
ಕಣ್ಮುಚ್ಚು.
ಹಾಂ, ತೋರಿಸ್ಲಾ?
ಕಣ್ಮುಚ್ಚಬೇಕು.
ಪಟ್ನ ಕೊಟ್ಬಿಡು, ಹೊಟ್ಟೆ ಹಾಕೋದಲ್ಲಿ.
ಕಣ್ಮುಚ್ಚಬೇಕು. ಟೇಕ್ this, ಕಣ್ತಿಗಿ. ಸಾಕು ಸಾಕು, ತಲೆ ಚಕ್ರ ಬರ್ತೈತಿ.
ಸಾಕ್ ಬಿಡ. ಅಲ್ಲಲ್ಲ, ರೊಕ್ಕ.
ಅದ ನಿನ್ನ ಬ್ಯಾಗ್ನಾಗ ಇತ್ತ, ತಕೊಂಡೆ.
ಹೌದವ ಹಾಡೆ.
ಯಪ್ಪ, ಅದಕ್ಕೆ ನೋಡ್ರಿ, ಯಾಕಾಗೋ ಏನು ಕೊಡಿಸ್ಬಾರ್ದ್ರಿ.
ನನ್ನ ರೊಕ್ಕ ಹಾಕಿ ತಗೊಂಡಿ?
ಇಲ್ಲ, ಅಲ್ಲಿದ್ದು ತಗೊಂಡ.
ಹಾಂ, ಅಲ್ಲಲ್ಲ ಅಲ್ಲ, ನನ್ನ ರೊಕ್ಕ ತಗೊಂಡು ಯಾವ ತಗೊಂಡೋಗ್ಯಾನಂತವ? ಯಾವ ತಗೊಂಡು ಹೋಗಿಲ್ಲ, ಪಾಡ್ಕೋ. ಈ ಚಾಕ್ಲೇಟ್ ತಗೊಂಡು ಹಾಕ್ಯಾರ, ಜಾಡಿಸಿ ಹೋಗ್ತೀನಿ ತಡಿ ನೀನು. ಬಿದ್ದೂರಿ ಕಡ್ತಾ.
ಆದಿಲ್ಲ ಸಂಭಾಳಿಸ್ಕೊಂಬಂದೀನಿ ರೀ ಗೈಸ್. ಇದು ಮಿಕ್ಸಿ ಎಲ್ಲ ಮಾಡ್ಕೊಂಡಾರ. ಈಗ ಏನು ಮಾಡ್ಬೇಕು ನೆಕ್ಸ್ಟ್?
ಇದಕ್ಕೆ ಎಣ್ಣೆಗೆ ಹಾಕೋದು.
ಒಲೆ ಟಟ್ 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 ಮಾಡ್ಬೇಕು.
ಅಷ್ಟೇ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದು ಸಣ್ಣ ಸ್ಲೋ ಗ್ಯಾಸ್ ಮೇಲೆ.
ಹ್ಞೂ, ಈಗೇನು ಎಣ್ಣೆ ಹಾಕೇನು ಅದ್ರಾಗ?
ಹಾಂ, ಎಣ್ಣೆ ಹಾಕಿದೆ.
ನಾವು ಪ್ಯಾರಾಶೂಟ್ ರೀ, ನಮ್ಮ ಮನ್ಯಾಗ ನಾವು ಜಾಸ್ತಿ ಯೂಸ್ ಮಾಡೋದು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ರೀ.
ಯಾವುದು ಪ್ಯಾರಾಶೂಟ್?
ಪರಿಶುದ್ಧ Parachute. This is not a promotion. ನಮಗೆ ನಾವು ಜಾಸ್ತಿ ಯೂಸ್ ಮಾಡೋದು ಅಷ್ಟೆ. ಇದನ್ನೆಲ್ಲ ಹಾಕ್ಯಾರ ನಮಗೆ ಕುದಿಸ್ತಾವಂದ್ರಿ. ಎಲ್ಲರೂ ಹಾಕ್ಬೋದು, ಸ್ಕಿಪ್ ಮಾಡಿದ್ದೀರ?
ಹಾಕ್ಬೋದು.
ಹಾಕ್ಬೋದು ಗೈಸ್. ಗೈಸ್ ಹಿಡ್ಕೊಲ್ಲ, ನಾನು ಚಾಕ್ಲೇಟ್ ತಿಂತೀನಿ, ಆದರೂ ಇರಲಿ.
ಹಾಕ್ತೀನಿ ನೋಡಿ.
Thanks. ಈಗ ಹಾಕತ್ತಾರ ನೋಡಿ ಬರ್ರಿ.
ಸಣ್ಣ ಸ್ಲೋ ಗ್ಯಾಸ್ ಮೇಲೆ, ಸ್ಲೋ ಗ್ಯಾಸ್ ಮೇಲೆ. ಹ್ಞೂ.
ಓಕೆ, ಎಲ್ಲ ಹಾಕಿಡ್ರಿ ನಮ್ಮ ವಾರ. ಆದ್ರೆ ಎಲ್ಲಿಗಳ ನಮ್ಮ ಅಕ್ಕ ಎಲ್ಲಿಗಳ? ಹೋಗಿ ಹುಡ್ಕೊಂತಾಳೆ ಕಟ್ಟಾಡ್ಸೋದ್ರಲ್ಲಿ ಎಲ್ಲಿಗಳು? ಅಲ್ಲ, ಮಗ ನರ್ಸ್ ನರ್ಸ್ ಏನೇ ನರ್ಸ್ತಿ? ನಾನು ಬಿಡ್ತೀನಿ ಆತಿಲ್ಲ, ಹೋದ ನಾನ ನಂಗ.
ಕೊಂಡು ಸರಿ.
ಮತ್ತೆ ಒಬ್ಬಾಕೆ ದನ ತಿನ್ನ ತಿನ್ನತಿಯಲ್ಲ ಒಬ್ಬಾಕೆ ಒಂದ.
ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ಹೋಗ.
ಹಾ, ಎಲ್ಲ ಮುಗಿಸ್ ಬನ್ನಿ ಅಲ್ಲಿ.
ಗೈಸ್, ಇವ್ ಗೊತ್ತ ಅಂತ ತಿನ್ಬೇಕು ಅನ್ಕೊಂಡೆ ಕರೆ.
ತನ್ನ ನಾಲ ಬಿಟ್ಟಿನೇನು?
ಹ್ಞೂ,
ಎಟ್ರಿ?
ಎರಡು.
ಹಾ.
ಅವಾಗ ಅಮ್ಮಗ.
ಹಾ, ನಂಗೆ ಇನ್ಯಾಡು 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 ಇನ್ಯಾಡು.
ಹ್ಞೂ. ಅವಾಗ ಅಮ್ಮಗ ಅವಾಗ ಒಂದು ತಿನ್ಸ್ಬಿಡು.
ಹೋಗ್ತೀನಿ.
ಬೇ ಚಾಕ್ಲೇಟ್ ತಿಂದು ಮೇಗ ಒಂದು ಇರ್ತಾವ ಗೈಸ್.
ನಾನು ಹ್ಞೂ.
ಇದು ಅವಾಗ ಬಂದ್ರಿ, ಇದ್ರಿ ನಮ್ಮ ಮೇಗೋಗ್ರಿ. ಪುಟ್ಟಿ, ನಮ್ಮ ಪುಟ್ಟಿ ಸೆಕೆಂಡ್ PUC exam preparation ಮಾತಾಡ್ರಿ guys. Happy second PUC exam preparation. ಏ ತಗೋ, ತಿನ್ನ, ಚಂದ ಎಕ್ಸಾಮ್ ಬರೀ ಗೈಸ್. ಇರ್ಲಿ guys, I love you guys. ಇನ್ನೊಬ್ಬ ಬರ್ತಾರೆ ಹೊಸ ಗೆಸ್ಟ್. ಆವಾಜ್ ಭಾಳ ಐತಿ ಹೊರಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಚಾಕ್ಲೇಟ್ ಬೇ ತೋ. ಹ್ಯಾಪಿ ಬರ್ಡೇ ಅಲ್ಲ ಗೈಸ್, ಇವರು ಅಯ್ಯ ರೀ. ಬರ್ರಿ ಗೈಸ್, ಆಯ್ತು ಅಮ್ಮ ಚಾಕ್ಲೇಟ್
ನಮ್ಮ ತಿನ್ವಿ.
ಬಾ.
ಓಕೆ,
ಮತ್ತೆ
ನಾವು ಚಿಕ್ಕ ಹಾಕೊಂಡ್ರಿ, ಅವಾಜ್ ಭಾಳ ಬರ್ತೈತ್ರಿ ಅದಕ್ಕೆ. ಕೊಡಿ ನಮ್ಮ ಇನ್ನೊಂದು ಕೊಡ್ ಕೊಡ್ ಶನಿ. ನೋಡಿ, ಬರೇ ಮೂರ ಮೂರು ತಂದಿದ್ದಕ್ಕೆ.
ಡಬ್ಬು ತಮ್ಮ ಹಿಂಗೆ ಜನ ಚಾಕ್ಲೇಟ್ ಕೊಡು.
ಬ್ಯಾಡ್ವಾ?
ಹಾಕು.
ಆದ್ರೂ ಮೂರು ಸಿಕ್ತಲ್ಲ, ಫ್ರೀ ರೊಕ್ಕ ನಿಂದೆ.
ಖರೆ ಅಲ್ಲ, ನನ್ನ ಬ್ಯಾಗ್ನಾಗ ರೊಕ್ಕ ತಗೊಂಡಿ.
ಹ್ಞೂ.
ರೇಟ?
50.
ನೀ ಮನುಷ್ಯ ಅದಿದ್ದನ ಅದಿಲ್ಲ.
ಯಾಕೆ?
ನಾನು ರೊಕ್ಕ ಅನ್ಸಲ್ಲ.
ಯಾವ ನಾನು ರೊಕ್ಕ ತಗೊಂಡ. ರೊಕ್ಕ ನಾನು ತಗೊಂಡಾಗ ನಾವು ಗೊತ್ತೈತಿ ನಿನಗ?
ಖಾಲಿ ಎಲ್ಲ ಖಾಲಿ. ಓ, ಸೆಕೆಂಡ್ PUC exam ಬರೆಯೋ ಶಾನ್ಯ.
ಫೇಲ್ ಆದ್ರೆ ಫೇಲ, ಪಾಸ್ ಆದ್ರೆ ಪಾಸ್, ತಲೆ ಕೆಡಿಸ್ಕೊ.
ಓ ಹೋ ಹೋ ಹೋ, ಓ ಭ್ರಮೆ.
ನಾನು ರೊಕ್ಕ ಇದ್ದಾಗ ಅಷ್ಟು ಎದ್ದು ತಗೊಂಡೋಗಿ ಈಗ.
ಮತ್ತೆ ತಿಂದಿಲ್ಲ ದನ.
ಆಮೇಲೆ ಸುಳ್ಳು ಆಗತ್ತೈತಿ.
ಅವ ಹೋಗಲ್ಲ, ಅವ ಅಡ್ಗೆ ಮಾಡತ್ತಲ್ಲ.
ನಿನ್ನ ಹೇಳ್ತೇನೆ.
ಯಪ್ಪ. ನಮ್ಮವ್ವ ಅಡ್ಗೆ ಮಾಡತ್ತಾರೆ, ಹೆಂಗೆ ಮಾಡತ್ತಾರ ನೋಡಿ. ಅಡುಗೆ ಅಲ್ರಿ, ಎಣ್ಣೆ. ಕೆಟ್ಟ ಒಂದು 20 ನಿಮಿಷ ಬೇಯ್ಬೇಕೇನು ಬೇ?
ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ ನೀವು ಬಯಸ್ತಾ ಇರ್ಬೇಕು. ಟಾಟಾ ಬಾಯ್ ಬಾಯ್. ಅಕ್ಕಿ ಏನು ಮಾಡತ್ತಾರ ಅಕ್ಕ? ಹೋಗೊಂಬರ್ರಿ. ಡಿಕ್ಕಿ ಡಿಕ್ಕಿ ಚಿಕ್ಕ ಅಳ್ಕೊಂತ ಕುಂತಾರಿ. ಟಿಕ್ಕಿ ಚಿಕ್ಕ ಟಿಕ್ಕಿ ಚಿಕ್ಕ ಟಿಕ್ಕಿ ಚಿಕ್ಕ ಹೆಂಗ ಮಂಗೆ ಮಾಡಿದ್ರಿ. ಟಿಕ್ಕಿ ಚಿಕ್ಕ ಟಿಕ್ಕಿ ಚಿಕ್ಕ. ಸಾಕ್ ಬಿಡಿ, ನಾ ಹೋಗಲ್ಲಿ.
ನಂಗೆ ರೀ ಏನು ತ್ರಾಸ ಆಗೈತಂದ್ರೆ, 100 ರೂಪಾಯಿದಾಗ 50 ರೂಪಾಯಿ ತೊಗೊಂಡು ಹೋದ್ರೆ ಹೋಗಲ್ಲಕ್ರ 50 ರೂಪಾಯಿ ವಾಪಸ್ ತಂದು ಕೊಡ್ಬೇಕಿಲ್ರಿ. ನನ್ನ ಬಸ್ ಚಾರ್ಜಿಗೆ ಮೊದ್ಲು ರೊಕ್ಕ ಇರಂಗಿಲ್ಲ. 100 ರೂಪಾಯಿ 100 ರೂಪಾಯಿ ಬಳಸ್ಕೊಂಬಂದಾನ್ರಿ.
ಅಲ್ಲಿ ಶಾನೆ ಅಂದಿ, ಎಣ್ಣೆ ಮಾಡು.
ಹೋಗೋ ಗಿಡ ಬಂದಾನಂದೆ, ಬರಕ್ ಹೋಗ್ಬೇಡ, ನಾ ಮಾಡಂಗಿಲ್ಲ.
ಆಗುಲ್ಲ, ಬರ್ತೀನಿ ನೋಡು.
ಹೋ.
I I I I ಭ್ರಮೆ.
ಹೋಗ ಕಡೆ.
ಆಗುಲ್ಲ, ನೀ ಅಳ್ಕೊಂತ ಕುಂದ್ರ ಇನ್ನೊಂದು ತಾಸ, ನಾ ಅವಾಗ ಕಡೆ ಹೋಗ್ತೀವಿ. ಟಾಟಾ. ನಮ್ಮ ಏನು ಬೇದ?
ಕ್ಯಾಬೇಜ್ ಪಲ್ಯ ಮಾಡ್ತಾನೆ, ಒಂದು ಎರಡು ರೊಟ್ಟಿ ಮಾಡ್ತಾನೆ.
ಓಕೆ, ರೊಟ್ಟಿ ಮತ್ತು ಕ್ಯಾಬೇಜ್ ಪಲ್ಯ.
ಜೋಳದ ರೊಟ್ಟಿ.
ಜೋಳದ ರೊಟ್ಟಿ.
ಕ್ಯಾಬೇಜ್.
ಕ್ಯಾಬೇಜ್ ಟಿಕ್ಕಿ ಚಿಕ್ಕ. ಇದಂತೂ ಕುನ್ಯಾಗ ಹಾಕತ್ತೈತ್ರಿ, ಹಂಗೆ ಕುಣ್ಕೊಂತ ಕುದಿಯತ್ರಿ ಅದು. ಸಣ್ಣ ಇಟ್ಟಾರ್ರಿ ಒಲಿ, ಒಂದು ಅರ್ಧ ಗಂಟೆ ಬೇಯ್ಬೇಕಂತ್ರಿ ಅದು. ಸೈ. ಇದೆಲ್ಲ ಬೆಂದ ಮ್ಯಾಲ ಲಾಸ್ಟಿಗೆ ಸಿಗ್ತೇವ್ರಿ. ನೋಡೋಣ್ರಿ ಏನೇನು ಮುಂದೆ ಕತಿ ಐತ್ರಿ. ಟಾಟಾ ಬಾಯ್ ಬಾಯ್.
ಗೈಸ್, ಜಗಳ ಎಲ್ಲ ಮುಗೀತ್ರಿ. ಈಗ ನೋಡ್ರಿ, ಎಣ್ಣಿನ ಹಿಂಗೆ ಸೋಸ್ಕ ಇಟ್ಕೋಬೇಕ್ರಿ. ನೋಡತ್ತಿರಲ್ರಿ ನೀವು.
ಏನು ಸೋಸ್ಕ್ಯಾರ ಒಂದು ಬಾಟ್ಲೆದಾಗ ಇಟ್ಕೊಂಡ ಎಷ್ಟು ದಿನಕ್ಕೆ ವಾರದಾಗ 2 ಸತಿ ಅಪ್ಲೈ ಮಾಡ್ಬೇಕಂತ್ರಿ. ಅದು ನೆಕ್ಸ್ಟ್ ಇನ್ನೂ ಒಂದು ವಿಡಿಯೋ ಮಾಡ್ತೀವಿ, ಅದು ಹೆಂಗೆ ನಾವು ಹೇರಿಗೆ ಅಪ್ಲೈ ಮಾಡ್ತೇವೆ ಅನ್ನೋದನ್ನು ಮತ್ತು ಬೇರೆ ವಿಡಿಯೋದಾಗ ತೋರಿಸ್ತೀವಿ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್. ಹಂಗೆ ನಮ್ಮ ಚಾನಲ್ಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಹೇಳ್ಬೇ ಏನೇನು ಮಾಡ್ಬೇಕು ಅವ್ರ ಹೇಳು. ಹಾಂ, ರೊಟ್ಟಿ ಮಾಡಂತ ಹೇಳ್ತಾಳ್ರಿ ಈಕಿ.
ರೊಟ್ಟಿ ಮಾಡಾಕತ್ತಿಲ್ಲ ರೀ.
ಹಾಂ, ಅದು ಬಿಟ್ಟು ಈಗ ಅವ್ರು
ಅದನ್ನು ಮಾಡೀನಿ ರೀ. ಅದು ಮಾಡಿಟ್ಟು ಸ್ವಲ್ಪ ತಣ್ಣಗಾಯಿತು. ಆಮೇಲೆ ಇದನ್ನು ಮಾಡಾಕತ್ತಿ ಮತ್ತು ಊಟಕ್ಕೆ ಬೇಕಲ್ಲ ರೀ, ಹಸಿವಾಗೈತಂತ
ಈಗ ನಮ್ಮ ಚಾನಲ್ಗೆ ಅವ್ರಿಗೆ ಏನು ಮಾಡ್ಬೇಕು ಅನ್ನೋದನ್ನ ಹೇಳು ಅವ್ರಿಗೆ. ಲೈಕ್ ಶೇರ್
ನೀನು ಹೇಳೋದನ್ನೆಲ್ಲ
ಹೇಳ, ಅದು ನಿಮ್ಮ ಕಡೆ ಹೇಳಿ ಶೇರ್ ಅವ್ರಿಗೆ ಇಷ್ಟ ಆಗತ್ತೆ ಮಂದಿಗೆ.
ಅದನ್ನು ಹೇಳಕ್ಕೆ ಬರಂಗಿಲ್ಲ.
ಲೈಕ್ ಶೇರ್ ಸಬ್ಸ್ಕ್ರೈಬ್ ಅನ್ನ ಅನ್ನಬೇ.
ಸಬ್ಸ್ಕ್ರೈಬ್.
ಹಾಂ.
ಸಬ್ಸ್ಕ್ರೈಬ್ ಬರಲ್ಲ.
ಹಾಂ, ನಮ್ಮ ಅವ್ವ ಅಂತ ಹೇಳಿ ಸಬ್ಸ್ಕ್ರೈಬ್ ಹೇಳ.
ಅದು ಬರಲ್ರಿ ನನಗೆ, ನಮ್ಮ ಮಗಳು ಹೇಳ್ತಾರ್ರಿ. ಈಗ ಅದನ್ನು 3 ತಿಂಗಳು, 6 ತಿಂಗಳು, ವರ್ಷ ಹಿಂಗೆ ಹಚ್ಬೇಕ್ರಿ.
ಚಿಕನ್
ನಡಕ ಸ್ವಲ್ಪ ಹಚ್ಚಿ ಬಿಡೋಂಗಿಲ್ಲ, ಸ್ವಲ್ಪ ಕೂದಲು ಉದುರೋದು ಕಡಿಮೆ ಆಗ್ತದೆ.
ಅದ ರೀ, ನೆಕ್ಸ್ಟ್ ಇದ್ರ ವಿಡಿಯೋನ ನಾವು ನೆಕ್ಸ್ಟ್ ಮಾಡಿ ತೋರಿಸ್ತೀವಿ ರೀ.
ಮಾಡಿ ತೋರಿಸ್ತೀವಿ.
ಅಲ್ಲಿವರೆಗೂ tata bye bye. Like share subscribe ಮಾಡಿರಿ. Thank you so much.
ಈ ಬೆಕ್ಕಿನಂದ ಎಂಡ್.
<laughs>